ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಾಗ ನಮ್ಮ ಮನೆಯವ್ರು ಮಾಡಿರೋ ಅಂಥ ಒಂದು ಸ್ಪೆಷಲ್ ಐಸ್ ಕ್ರೀಮ್ ಅದ ಇದು. ಇದ್ರ ಹೆಸರು ಏನಪ್ಪ ಅಂತಂದ್ರೆ ತ್ರಿವೇಣಿ ಅಂಥೇಳಿ ಹೇಳ್ತಾರಂತ. ಇದು ನಮಗೂ ಗೊತ್ತಿರಲಿಲ್ಲ, ಅವರು ಹೊರಗೆ ಟೇಸ್ಟ್ ಮಾಡಿದ್ರಂತ. ಸೊ ಮನೆ ಒಳಗೂ ಅದನ್ನು ನಮಗೆಲ್ಲ ಇಂಟ್ರೊಡ್ಯೂಸ್ ಮಾಡಬೇಕು ಅಂಥೇಳಿ ಮನೆ ಒಳಗೆ ಇದು ಮಾಡಿರೋ ಅಂಥದ್ದು. ಭಾಳ ಅಂದ್ರೆ ಭಾಳ ಚಲೋ ಇತ್ತು. ಇದನ್ನು ಹೆಂಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ನೋಡ್ಲಿಕತ್ತೀರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಮರೀದೆ Subscribe ಮಾಡಿರಿ. ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿರಿ ಅಂತ ಹೇಳ್ತಾ, ಇದಕ್ಕೆ ನಾವು ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು ಬಾಳೆಹಣ್ಣು ಮತ್ತು ಗುಲ್ಕಂದ್ ತಗೋಬೇಕು, ಇಲ್ಲಿ ಹನಿ ತಗೋಬೇಕು ಮತ್ತು ಐಸ್ ಕ್ರೀಮ್ ತಗೋಬೇಕು. ಐಸ್ ಕ್ರೀಮ್ ಯಾವ ಫ್ಲೇವರ್ ಆದರೂ ಓಕೆ. ಈಗ ನಾವಿಲ್ಲಿ ಫಸ್ಟು ಒಂದು ಬೌಲ್ ತೊಗೊಂಡು ಅದಕ್ಕೆ ಗುಲ್ಕಂದ್ ಹಾಕ್ಕೋಬೇಕು. ಗುಲ್ಕಂದ್ ತೊಗೊಂಡು ಭಾಳ ಅಂದ್ರೆ ಭಾಳ ಇದು ಐಸ್ ಕ್ರೀಮು ಭಾಳ ಟೇಸ್ಟಿಯಾಗಿತ್ತು. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂಥೇಳಿ ನಾನಿಲ್ಲಿ ವಿಡಿಯೋ ಮಾಡಿಕೊಂಡೆ. ಈಗ ಬಾಳೆಹಣ್ಣು ಈ ಥರ ಸ್ಲೈಸ್ ಮಾಡಿಕೊಂಡು ಹಾಕ್ಕೋಬೇಕು ಅದಕ್ಕೆ. ಭಾಳ ಅಂದ್ರೆ ಭಾಳ ಸಿಂಪಲ್ ಅದ ಇದು, ಭಾಳ ಟೇಸ್ಟಿಯಾಗಿತ್ತು, ಅದಕ್ಕೆ ಶೇರ್ ಮಾಡೀನಿ. ಇದು ನೀವು ಮನೆ ಒಳಗೆ ಟ್ರೈ ಮಾಡಿರಿ. ಈಗ ಎಲ್ಲ ಬೌಲ್ಸಿಗೂ ನಾವಿಲ್ಲಿ ಏನು ಬಾಳೆಹಣ್ಣು ಹಾಕ್ಕೋಬೇಕು. ಈಗೇನಪ್ಪ ಅಂತಂದ್ರೆ ನೆಕ್ಸ್ಟ್ ಐಸ್ ಕ್ರೀಮ್ ಹಿಂಗೆ ಕಟ್ ಮಾಡಿಕೊಂಡು ನಾವು ಬಾಳೆಹಣ್ಣು ಮತ್ತು ಗುಲ್ಕಂದೇನು ಹಾಕಿದ್ವಲ್ಲ ಅದ್ರ ಮೇಲೆ ಹಿಂಗೆ ನಾವು ಹಾಕ್ಕೋಬೇಕು. ಈಗ ನೋಡಿರಿ, ಹನಿ ಆಪ್ಷನಲ್ಲು, ನಾವು ಬೇಕಾದ್ರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಮತ್ತು ಡ್ರೈ ಫ್ರೂಟ್ಸು ಅಷ್ಟೇ, ಅದು ಆಪ್ಷನಲ್ಲು, ಹಾಕ್ಕೋಬೋದು ಇಲ್ಲ ಸ್ಕಿಪ್ ಮಾಡ್ಬೋದು. ಇದಕ್ಕೆ ಮತ್ತು ಜಾಮೂನ್ ಹಾಕಿದರೂ ಭಾಳ ರುಚಿ ಇರ್ತದಂತ ನಾವು ಇಷ್ಟೇ ಮಾಡಿದ್ದು, ಜಾಮೂನ್ ಬೇಕಾದರೂ ಹಾಕ್ಕೋಬೋದು. ನೋಡಿರಿ, ಈಗ ನಮ್ಮ ತ್ರಿವೇಣಿ ರೆಡಿ ಆಯಿತು. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿತ್ತು. ನೀವು ಒಂದು ಸಲ ಮನೆ ಒಳಗೆ ಟ್ರೈ ಮಾಡಿ ನಂಗೆ ಕಮೆಂಟ್ನಾಗ ಹೇಳ್ರಿ ಹೆಂಗಿತ್ತು ಐಸ್ ಕ್ರೀಮ್ ಅಂತಂದು ಹೇಳಿ. ಮತ್ತು ಮುಂದಿನ ವೀಡಿಯೋದಾಗ ಸಿಗ್ತೀನಿ. Thanks for watching.